ನಮ್ಮ ದೇವರ ಮನೆಯಲ್ಲಿಯೂ ಜಗಳ ಆಯ್ತಂತೆ. ಬಾಗಿಲು ಕಾಯುವವರಿಗೂ ಒಳಗೆ ಪ್ರವೇಶ ಮಾಡುವವರಿಗೂ ನಡೆದ ಸಂಘರ್ಷ. ಬಹಳ ಕಷ್ಟದ ಕೆಲಸ ಅಂತಂದರೆ ವಾಚ್ಮ್ಯಾನ್ ಪೋಸ್ಟ್. ಯಾರನ್ನು ಬಿಡಬೇಕು ಯಾರನ್ನು ಬಿಡಬಾರದು ಅನ್ನೋ ತೀರ್ಮಾನ ಮಾಡೋದೇ ತುಂಬ ಕಷ್ಟ. ಪುಟ್ಟ ಪುಟ್ಟ ಪುಟಾಣಿಗಳು ಬರುವುದು ಹೋಗುದು. ಜಯವಿಜಯರಿಗೆ ಕಿರಿಕಿರಿ ಅನಿಸ್ತು. ಒಂದ್ಸಲ ಬಂದರೆ ಸರಿ, ಮತ್ತೆ ಮತ್ತೆ ಬರ್ತಾ ಇದ್ದರೆ ರಗಳೆ ಆಗುವುದಿಲ್ಲ, ನಮಗೇನೆ ಹೇಗೆ ಅನಿಸಿರ್ತದೆ, ಬೈದು ಬಿಡ್ತೇವೆ ನಾವು, ಎಂಥ ಗಲಾಟೆ ಮಾಡ್ತೀರಿ ಅಂತ. ಸನಕಾದಿಗಳು ಪೂರ್ವೇಶಾಂ ಪೂರ್ವತರಾಹ ಅಂತ ಹೇಳ್ತದೆ, ಬ್ರಹ್ಮದೇವರ ಮಾನಸ ಪುತ್ರರು. ಆದರೆ ಪುಟಾಣಿಗಳು ಪಂಚ ಷಟ್ ಹಾಯನ ಅರ್ಭಾಬಾಹ ಅಂತ bhagavatha ಹೇಳುತ್ತೆ. 5 6 ವರ್ಷದ ಕೂಸಿನ ಹಾಗೇನೆ ಹೊರಗಿನ ದೇಹದ ಬೆಳವಣಿಗೆ ಇಲ್ಲ, ಆದರೆ ಒಳಗಿನ ತತ್ವಜ್ಞಾನದ ಪ್ರಕರ್ಷ ಬೆಟ್ಟಕ್ಕಿಂತ ಎತ್ತರವಾದ್ದು. ಹೊರಗೆ ನೋಡಿದರೆ ಪುಟಾಣಿಗಳ ಹಾಗೇನೆ. ಹಾಗಾಗಿ ಅವರು ಬರುವುದು ಹೋಗುವುದು ದೇವರ ಹತ್ರ, ದೇವರಿಗೆ ತುಂಬ ಇಷ್ಟವಾದ್ದು. ಜ್ಞಾನಿಗಳು ಅಂದರೆ ದೇವರಿಗೆ ತುಂಬ ಇಷ್ಟ. ಹಾಗಾಗಿ ಸನಕಾದಿಗಳು ಬಂದರೆ ದೇವರು ತುಂಬ ಇಷ್ಟಪಡ್ತಿದ್ದ. ಈ ಜಯವಿಜಯರಿಗೆ ಕಿರಿಕಿರಿ ಆಯಿತು, ತಡೀತಾರೆ. ಸನಕಾದಿಗಳು ಶಾಪ ಕೊಡ್ತಾರೆ, ಅಸುರ ಯೋನಿಯಲ್ಲಿ ಹುಟ್ಟಿ ಅಂತ ಶಾಪ ಕೊಡ್ತಾರೆ. ದೇವರ ತನಕ ಹೋಗ್ತದೆ ಈ ಗಲಾಟೆ. ದೇವರು ಕೇಳ್ತಾನೆ, ಇಬ್ಬರದ್ದು ಕೇಳ್ತಾನೆ. ಸನಕಾದಿಗಳು ಹೇಳಿದರು, ಸ್ವಾಮಿ ನಾವು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿನ್ನ ದರ್ಶನಕ್ಕೆ ಬರ್ತಾ ಇದ್ದೇವೆ. ದೇವರ ದರ್ಶನಕ್ಕೆ ಬರುವಾಗ ಬಾಗಿಲು ಹಾಕಿದರೆ ಕೋಪ ಬರುವುದಿಲ್ವ ನಮಗೆ? ಸ್ವಾಮಿ ನಮಗೆ ವ್ಯಥೆ ಆಗಿದೆ ಅಂತ. ದೇವರು ಹೇಳ್ದ, ನೀವು ಹೇಳಿದ್ದು ಸರಿ ಇದೆ, ನಾವು ಶಾಪ ಕೊಟ್ಟಿದ್ದೇವೆ ಅಂತ ಹೇಳ್ದ. ನೀವು ಹೇಳಿದ್ದು ಸರಿ ಇದೆ ಅಂತ ಹೇಳ್ದ. ಜಯವಿಜಯರ ಹತ್ರ ಕೇಳ್ತಾನೆ, ಏನು ನಿಮ್ಮದು ಕತೆ? ಸನಕಾದಿಗಳು ಈ ಪುಟಾಣಿಗಳು ಯಾವಾಗಲೂ ಬರ್ತಾ ಇದ್ರು, ಯಾವಾಗಲೂ ಬಂದರೂ ಕಿರಿಕಿರಿ ಆಗುವುದಿಲ್ವಾ ಅಂತ. ನೀವೇನು ಮಾಡಿದ್ರಿ? ತಡೆದಿದ್ದೇವೆ ಅಂತ. ಅಯ್ಯೋ ತಡಿಬಾರ್ದಿತ್ತಲ್ಲ. ಅಲ್ಲ ಸ್ವಾಮಿ, ನಮ್ಮನ್ನು ಇಟ್ಟದ್ದು ಯಾಕೆ ನೀನು? ಯಾರು ಬರಬಾರ್ದು ಅವ್ರು ತಡಿಬೇಕು. ದೇವರು ಹೇಳಿದ, ಯಾರು ಬರಬಾರದು ಅವರನ್ನು ತಡಿಬೇಕೇ ಹೊರತು ಯಾರು ಬರಬೇಕೋ ಅವರನ್ನು ತಡೆಯಬಾರದು. ಬೋರ್ಡ್ ಹಾಕಿರ್ತೇವೆ, ಇಂಥವರು ಬರಬಾರದು, ಅವರನ್ನು ತಡಿ. ಜ್ಞಾನಿಗಳು ದೇವರತ್ರ ಬರಬೇಕಾದವರು, ಅವರನ್ನು ತಡೆದದ್ದು ತಪ್ಪು, ನೀವು ಮಾಡಬಾರ್ದಿತ್ತು ಅಂತ ಭಗವಂತ ತೀರ್ಮಾನ ಕೊಡ್ತಾನೆ.
ಜಯ ವಿಜಯರು ಶಾಪಗ್ರಸ್ತರಾಗಿ ಭೂಮಿಗೆ ಬಂತ. ನಾವು ಗಮನಿಸಬೇಕಾದ ಅಂಶ, ಒಂದು ಜ್ಞಾನ, ಒಂದು ಕರ್ಮ. ಈ ಎರಡರಲ್ಲಿ ದೇವರಿಗೆ ಯಾವುದು ಇಷ್ಟ? ಜ್ಞಾನ ಇಲ್ಲದೆ ಬರೀ ಯಾಂತ್ರಿಕವಾದ ಕರ್ಮ ದೇವರಿಗೆ ಇಷ್ಟ ಆಗುವುದಿಲ್ಲ. ಜ್ಞಾನ ಎಂಬುದು ದೇವರಿಗೆ ತುಂಬ ಇಷ್ಟ. ಸಾಮಾನ್ಯವಾಗಿ ನಾವು ದೇವಸ್ಥಾನಕ್ಕೆ ಬರುವುದು ಅಂದರೆ ಹಾಗೇನೆ, ಬರುವಾಗ ಒಬ್ಬರೇ ಬಂದಿರ್ತೇವೆ. ದೇವಸ್ಥಾನಕ್ಕೆ ಬಂದಾಗ ಹತ್ತಾರು ಜನ ಸಿಗ್ತಾರೆ. ಹೇಗಿದ್ದೀರಿ, ಚೆನ್ನಾಗಿದ್ದೀರಾ, ಎಲ್ಲಿಂದ ಬಂದಿರಿ, ಏನಾಯಿತು, ಬೆಳಿಗ್ಗೆಯಲ್ಲಿ ಮಧ್ಯಾಹ್ನ ಎಲ್ಲಿ ಅಲ್ವಾ? ದೇವಸ್ಥಾನದಲ್ಲಿ ನಾವು ಬರುವುದು ದೇವರನ್ನು ನೋಡಲಿಕ್ಕೆ ಅಂತ. ಆದರೆ ನಮ್ಮ ಊರಿನ ವ್ಯವಹಾರ ಎಲ್ಲ ದೇವಸ್ಥಾನದಲ್ಲಿ ಅಂತ ಆದರೆ ದೇವರು ಹೇಳಿದ, ನನ್ನನ್ನು ನೋಡಲಿಕ್ಕೆ ಬಂದದ್ದ, ನನ್ನ ಹತ್ರ ಮಾತಾಡಲಿಕ್ಕೆ ಬಂದದ್ದ, ಊರಿನವರ ಹತ್ರ ಮಾತಾಡಲಿಕ್ಕೆ ಬಂದದ್ದ? ಯಾರ ಹತ್ರನೋ ಮಾತಾಡೋದಾದ್ರೆ ಊರೇ ಇರುವಾಗ ದೇವಾಲಯ ಯಾಕೆ ಬೇಕು? ದೇವರಿಗೆ ಜ್ಞಾನ ಅನ್ನೋದು ಇಷ್ಟ. ದೇವಸ್ಥಾನಕ್ಕೆ ಬರುವಾಗ ಮಾತು ಸ್ತಂಭನೆ ಮಾಡಿ ದೇವರಿಗೆ ನಮ್ಮ ಮನಸ್ಸನ್ನು ಅರ್ಪಿಸಿದರೆ ದೇವರು ಇಷ್ಟಪಡ್ತಾನೆ. ಬರೀ ಯಾಂತ್ರಿಕ ಪ್ರದಕ್ಷಿಣೆಗಿಂತ ಅನುಸಂಧಾನಕ್ಕೆ ದೇವರು ತುಂಬ ಒತ್ತು ಕೊಡ್ತಾರೆ. ಹಾಗಾಗಿ ದೇವಾಲಯಕ್ಕೆ ಬರುವಾಗ, ದೇವರತ್ರ ಬರುವಾಗ ಸನಕಾದಿಗಳಾಗಬೇಕಂತೆ ನಾವು. ಅದರ ಜೊತೆಗೆ ಜಯವಿಜಯರೂ ಬೇಕು, ಕರ್ಮನೂ ಬೇಕು ನಮಗೆ. ಕರ್ಮ ಮತ್ತು ಜ್ಞಾನ ಎರಡು ಒಟ್ಟಿಗೆ ಇದ್ದರೆ ಚಂದ. ಆದರೆ ಕರ್ಮ ಮತ್ತು ಜ್ಞಾನಗಳಿಗೆ ಸಂಘರ್ಷ ಬಂದರೆ ಜ್ಞಾನಕ್ಕೇನೆ ದೇವರು ಪ್ರಾಶಸ್ತ್ಯವನ್ನು ಕೊಡ್ತಾನೆ. ಜಯವಿಜಯರು ಭೂಮಿಗೆ ಬರ್ತಾರೆ. ನಮಗೆ ಅನಿಸ್ತದೆ, ಹಾಗಾದರೆ ನಮ್ಮದು ಕರ್ಮ ಎಲ್ಲ ವ್ಯರ್ಥನ, ಬರೀ ಜ್ಞಾನ ಅಂತಂದರೆ ಮನೆಯೊಳಗೆ ಕೂಡಬಹುದು, ಹಾಗಾದರೆ ದೇವಾಲಯಕ್ಕೆ ಬರುವುದೇ ವ್ಯರ್ಥನ, ಕರ್ಮ ವೇಷ್ಟ ಅಂತ ನಮಗೆ ಅನಿಸ್ತದೆ. ಎಷ್ಟು ಅನ್ಯಾಯ ಮಾಡಿದ ಕರ್ಮ, ಜಯವಿಜಯರು ಮಾಡಿದ ದ್ವಾರಪಾಲಕತನ, ಅದಕ್ಕೆ ಅನ್ಯಾಯ ನಡೆಯಿತು ಅಂತ ಹೇಳಿದಾಗ ಅನ್ಯಾಯ ಆಗಲಿಕ್ಕೆ ಬಿಡಲಿಲ್ಲ ಅಂತೆ. ದೇವರ ಕೃಪೆ ಅಂದರೆ ಹೇಗಿರ್ತದೆ, ಸನಕಾದಿಗಳಿಗೆ ಜ್ಞಾನಕ್ಕೂ ಒಂದು ನ್ಯಾಯವನ್ನು ಕೊಟ್ಟ, ಅವರ ಶಾಪ ಫಲಿಸುವ ಹಾಗೆ ಮಾಡಿದ. ಆದರೆ ಆ ಜಯವಿಜಯರು ಭೂಮಿಗೆ ಬಂದರೆ ನಮ್ಮ ಸ್ವಾಮಿ ಭೂಮಿಗೆ ಬಂದ ಅಂತೆ. ಯಾರು ದೇವರ ಸೇವೆ ಮಾಡ್ತಾರೆ ಅವರನ್ನು ಕೈ ಬಿಡುವುದಿಲ್ಲ, ಅವರ ಬೆನ್ನ ಹಿಂದನೇ ಸ್ವಾಮಿ ಬಂದ ಅಂತೆ. ಅವರು 3 ಜನ್ಮ ಪಡೆದರೆ ನಮ್ಮ ದೇವರು 4 ರೂಪ ಸ್ವೀಕಾರ ಮಾಡಿದಂತೆ. ನೋಡಿ, ನಾವು ಮಾಡಿದ ಕರ್ಮಕ್ಕೆ ಫಲ ಕೊಡಲಿಕ್ಕೆ ಭಗವಂತ ನಮ್ಮ ಜೊತೆಗೆ ನಾವು ಬರೋದಕ್ಕಿಂತ ಜಾಸ್ತಿ ದೇವರು ಬರ್ತಾನೆ ಅಂತೆ ಭೂಮಿಗೆ. ಹಿರಣ್ಯಾಕ್ಷ ಹಿರಣ್ಯಕಶಿಪುವಾಗಿ ಮೊದಲು ಭೂಮಿಗೆ ಬರ್ತಾರೆ, ದ್ವಿತೀಯ ಗರ್ಭದಲ್ಲಿ ಹುಟ್ಟುತ್ತಾರೆ. ನಮ್ಮ ದೇವರು ವರಾಹ ದೇವರಾಗಿ ನೃಸಿಂಹದೇವರಾಗಿ ಅವತರಿಸ್ತಾನೆ.
ಮತ್ತೆ ಪುನಃ ಅವರು ರಾವಣ ಕುಂಭಕರ್ಣರಾಗಿ ಭೂಮಿಗೆ ಬಂದಾಗ ನಮ್ಮ ದೇವರು ರಾಮನಾಗಿ ಅವತಾರ ಎತ್ತಾನೆ. ಮತ್ತೆ ಶಿಶುಪಾಲ ದಂತವಕ್ರರಾಗಿ ಭೂಮಿಗೆ ಬಂದಾಗ ನಮ್ಮ ದೇವರು ಶ್ರೀಕೃಷ್ಣನಾಗಿ ಧರೆಗೆ ಬರ್ತಾನೆ. ತನ್ನ ದ್ವಾರವನ್ನು ಕಾದವರನ್ನು ಭಗವಂತ ಹೇಗೆ ಕಾಯ್ತಾನೆ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಭಾಗವತ ನಮಗೆ ನೀಡಿತ್ತು. ನಾವು ದೇವಾಲಯದಲ್ಲಿ ಏನು ಮಾಡಿದರೂ ಭಗವಂತ ಅದಕ್ಕೆ ಫಲ ಕೊಡ್ತಾನೆ, ಭಗವಂತ ಅನುಗ್ರಹಿಸ್ತಾನೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ದ್ವಿತೀಯ ಗರ್ಭದಲ್ಲಿ ಬಂದ ಹಿರಣ್ಯಾಕ್ಷ ಅನ್ಯಾಯ ಕರ್ಮವನ್ನು ಮಾಡಿದಾಗ ಒಬ್ರಿಗಲ್ಲ, ಇಡೀ ಭೂಮಿಯನ್ನೇ ಮುಳುಗಿಸುವ ಕೆಲಸ ಮಾಡಿದ. ನಮಗೂ ಅಭ್ಯಾಸ ಇದೆ, ಯಾರ್ದೋ ಭೂಮಿಯನ್ನು ನಾವು ಯಾರೋ ಮುಳುಗಿಸುವುದನ್ನು ನಾವು ನೋಡ್ತಾ ಇರ್ತೇವೆ. ಇಡೀ ಭೂಮಿಯನ್ನೇ ಮುಳುಗಿಸಿದವ ಹಿರಣ್ಯಾಕ್ಷ. ನಮ್ಮ ದೇವರು ಆ ಭೂಮಿಯನ್ನು ಎತ್ತಿ ಭಗವಂತ ಆ ಭೂಮಿಗೆ ಒಂದು ನ್ಯಾಯವನ್ನು ಕೊಟ್ಟವ. ಹಾಗಾಗಿ ಆ ವರಾಹದೇವರನ್ನು ನಾವು ನೆನಪಿಸಿಕೊಂಡ್ರೆ ನಮಗೆ ಭೂಮಿಯ ಸಮಸ್ಯೆಗಳು ಏನಿದ್ರೂ ಕೂಡ ಅದು ದೂರ ಆಗುತ್ತೆ ಅಂತ. ಭೂಮಿಗೆ ನ್ಯಾಯ ಕೊಟ್ಟವನು ದೇವರು. ಸಾಮಾನ್ಯವಾಗಿ ಭೂಮಿಯ ಬಗ್ಗೆ ಜಗಳ ನಡೆಯುತ್ತಲೇ ಇರ್ತದೆ. ನಮ್ಮ ಜಾಗದಲ್ಲಿ ನೀವು ಮರ ನೆಟ್ಟಿದ್ದೀರಿ, ನಮ್ಮ ಜಾಗದಲ್ಲಿ ಹಣ್ಣು ಬಿದ್ದಿದೆ, ಜಗಳ ಆಗ್ತಲೇ ಇರ್ತದೆ. ಇಂತಹ ಸಮಸ್ಯೆಗಳು ಅದು ಪರಿಹಾರ ನಮ್ಮ ವರಾಹದೇವರ ಉಪಾಸನೆಯಿಂದ ಆಗ್ತದೆ ಅಂತ ಭಾಗವತ ಹೇಳುತ್ತೆ. ವರಾಹದೇವರನ್ನು ಸ್ಮರಣೆ ಮಾಡಿದರೆ ವರಾಹದೇವರು ಆ ಭೂಮಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅದನ್ನು ಭಗವಂತ ದೂರ ಮಾಡ್ತಾನೆ ಅನ್ನುವಂತಹ ಚಿಂತನೆಯನ್ನು ಶ್ರೀಮದ್ ಭಾಗವತ ನಮಗೆ ನೀಡಿದೆ. ಹಿರಣ್ಯಕಶಿಪು ಇನ್ನೊಂದು ಜನ್ಮ, ಒಂದು ಹಿರಣ್ಯಾಕ್ಷನ ಜೊತೆಗೆ ಹಿರಣ್ಯಕಶಿಪು ಭೂಮಿಗೆ ಬರ್ತಾನೆ. ಹಿರಣ್ಯಕಶಿಪು ರಾಜನಾಗ್ತಾನೆ. ರಾಜನಾದರೆ ಅವನಿಗೆ ತಪಸ್ಸು ಮಾಡಬೇಕು ಅಂತ ಕಾಣಿಸಿತು. ಏಕಾಂತ ಜಾಗಕ್ಕೆ ಬರ್ತಾನೆ. ಸಾಮಾನ್ಯವಾಗಿ ನಮಗೆ ಅಧಿಕಾರ ಬಂದಾಗ ದೇವರನ್ನು ಮರೆಯುವುದು ಜಾಸ್ತಿ. ಹಿರಣ್ಯಕಶಿಪುವಿನಿಂದ ನಾವು ಕಲಿಬೇಕಾದ ಒಂದು ಪಾಠ ಇದೆ. ಅರಸೊತ್ತಿಗೆ ಬಂದರೂ ಕೂಡ ದೇವರನ್ನು ಮರೀಲಿಲ್ಲ, ಇದು ನಾವು ನೆನಪಿಟ್ಟುಕೊಳ್ಬೇಕಾದ್ದು. ನಿಜವಾಗಿ ದೈತ್ಯ ವಂಶ, ಕೆಟ್ಟ ಯೋನಿ, ಹಾಗಾಗಿ ದೇವರನ್ನು ಮರೆಯುವ ಜಾಗದಲ್ಲಿ ಹುಟ್ಟಿದವ. ಆದರೆ ತಪಸ್ಸಿಗೆ ಅಂತ ಹೊರಟ. ಇದು ನಾವು ನೆನಪಿಟ್ಟುಕೊಂಡ್ರೆ ಒಬ್ಬ ದೈತ್ಯನೇ ತಪಸ್ಸು ಮಾಡಿದ್ದಾನೆ ಅಂತಾದರೆ ನಮ್ಮ ಜೀವನದಲ್ಲಿ ಒಂದು ಕಿಂಚಿತ್ತಾದರೂ ತಪಸ್ಸು, ಬೆಳಿಗ್ಗೆ ಎದ್ದ ತಕ್ಷಣ ದೇವರಿಗೆ ಒಂದು ದೀಪ ಹಚ್ಚಿ ಕೈ ಮುಗಿದು ದೇವರಿಗೆ ನಮಸ್ಕಾರ ಮಾಡುವುದನ್ನು ಪರಿಪಾಟಿಯಲ್ಲಿ ಇಟ್ಟುಕೊಂಡರೆ ಭಾಗವತ ಕೇಳಿದ್ದು ಸಾರ್ಥಕ ಆಗ್ತದೆ. ಹಿರಣ್ಯಕಶಿಪು ತಪಸ್ಸಿಗೆ ಹೋಗ್ತಾನೆ, ಏಕಾಂತವಾದ ಜಾಗಕ್ಕೆ ತಪಸ್ಸಿಗೆ ಹೋಗ್ತಾನೆ. ದೇವರು ಬರಬೇಕಾದ್ರೆ ಏಕಾಂತವಾದ ಜಾಗ ಆಗಬೇಕು.
ಯಾರಿಗೂ ಕಾಣದಿದ್ದ, ಅಂದರೆ ಸೂರ್ಯನ ಛಾಯನೂ ಬೀಳದೇ ಇರತಕ್ಕಂತಹ ಜಾಗಕ್ಕೆ ಹೋಗಿದ್ದಾನಂತೆ. ಮಂದರದ್ರೋಣಿ ಎರಡು ಬೆಟ್ಟಗಳು ಸಂಧಿಸುವ ಆ ಓಣಿಯಲ್ಲಿ ಅವನು ತಪಸ್ಸು ಮಾಡಿದ್ದಾನಂತೆ. ಎಷ್ಟು ದಿನ ತಪಸ್ಸು, ಎಷ್ಟು ಗಂಟೆ ಅಲ್ಲ, 100 ವರ್ಷ ತಪಸ್ಸು ಮಾಡಿದ್ದಾನಂತೆ ಹಿರಣ್ಯಕಶಿಪು. ಎಂತಹ ತಪಸ್ಸು! ತಪಸ್ಸಿಗೆ ಹೋಗುವಾಗ ಚಾಪೆ ಬೆಡ್ಡಿಂಗ್ ಹಿಡ್ಕೊಂಡು ಹೋಗಲಿಲ್ಲ ಅವನು. ಯಾಕೆ? ಮಲಗಲಿಕ್ಕೆ ಹೋದ್ದಲ್ಲ, ತಪಸ್ಸಿಗೆ ಹೋದ್ದು. ಹೋಗುವಾಗ ಕ್ಯಾರಿಯರ್ ಹಿಡ್ಕೊಂಡು ಹೋಗಲಿಲ್ಲ, ಬುತ್ತಿ ಕಟ್ಟಿಕೊಂಡು ಹೋಗಲಿಲ್ಲ ಅವನು. ಹೋದ್ದು ತಪಸ್ಸಿಗೆ. ಆಹಾರ ತೊರೆದ, ನಿದ್ರೆಯನ್ನು ತೊರೆದ, ದೇಹದ ಮೇಲಿರತಕ್ಕಂತಹ ವ್ಯಾಮೋಹವನ್ನು ಬಿಟ್ಟ, ತಪಸ್ಸು ಮಾಡಿದ. ನಮ್ಮ ದೇವರ ಪೂಜೆ ಹೇಗಿರಬೇಕು? ದೇವಸ್ಥಾನಕ್ಕೆ ಬಂದರೆ ಯಾವುದರಲ್ಲಿಯೂ ವ್ಯಾಮೋಹ ಇಲ್ಲದೆ ಭಗವಂತನಲ್ಲಿಯೇ ನಮ್ಮ ಮನಸ್ಸನ್ನು ಇಟ್ಟರೆ ಹೇಗೆ ಒಲಿತಾನೆ ಅನ್ನೋದಕ್ಕೆ ಹಿರಣ್ಯಕಶಿಪು ನಿದರ್ಶನ ನಮಗೆ. ಹಿರಣ್ಯಕಶಿಪು ಆ ಮಂದರದ್ರೋಣಿಯಲ್ಲಿ ಬರೀ ಅಂಗುಟದಲ್ಲಿ ನಿಂತು ತಪಸ್ಸು ಮಾಡಿದ. ಬರೀ ಪಾದ ಊರಿದ್ದಷ್ಟೇ ಅಲ್ಲ, ಬರೀ ಅಂಗುಷ್ಟಾಶ್ರಿತಾವನಿ ಅಂತ bhagavatha ಹೇಳುತ್ತೆ. ಉಂಗುಟದಲ್ಲಿ ನಿಂತು ತಪಸ್ಸು ಮಾಡಿದ 100 ವರ್ಷ ಅಂತ. ಈಗ ಬೇಡ, ಮನೆಗೆ ಹೋಗಿ ನೋಡಿ, ಒಂದು 2 ನಿಮಿಷ ನಿಲ್ಲಿ, ಬರೀ ಅಂಗುಷ್ಟದಲ್ಲಿ ನಿಲ್ಲಿಕ್ಕೆ ಸಾಧ್ಯನಾ? ಯಾರನ್ನಾದ್ರೂ ಪಕ್ಕದಲ್ಲಿ ನಿಲ್ಲಿಸಿ, ಬಿದ್ದರೆ ಕಷ್ಟ. ಒಂದು ನಿಮಿಷ ಅಲ್ಲ, ಒಂದು ಗಂಟೆ ಅಲ್ಲ, 100 ವರ್ಷ ಅಖಂಡವಾಗಿ ನಿಂತು ತಪಸ್ಸು ಮಾಡಿದ್ದಾನೆ. ಆ ತಪಸ್ಸು ಎಷ್ಟು ಉಗ್ರ ವ್ಯಗ್ರ ಆಗಿರಬೇಕು ಅಂತ ಒಂದ್ಸಲ ಆಲೋಚನೆ ಮಾಡಿ. ಊರ್ಧ್ವ ಬಾಹು, ಎರಡೂ ಕೈಯನ್ನು ಮೇಲಕ್ಕೆತ್ತಿ ತಪಸ್ಸು ಮಾಡಿದ್ದಾನೆ ಅಂತ. ಊರ್ಧ್ವ ಬಾಹು ಅಂತ ಅಂದರೆ ಪೂರ್ತಿ ಶರಣಾಗತನಾಗಿದ್ದೇನೆ ಅಂತ ಪೂರ್ತಿ ಶರಣಾಗತನಾಗಿ ತಪಸ್ಸನ್ನು ಮಾಡಿದ್ದಾನೆ. ತಪಸ್ಸು ಅಂದರೆ ಎಲ್ಲಿವರೆಗೆ ಅಂತಂದರೆ ತನ್ನ ಗುರಿ ಮುಟ್ಟುವ ತನಕ. ಇದು bhagavatha ಹೇಳುವುದೇ ಹೀಗೆ. ನಮ್ಮದು ದೇವರ ಸೇವೆ ಮಾಡಿ ಅಂದರೆ ಹೇಳಿದ ತಕ್ಷಣವೇ ಕೇಳ್ತೇವೆ ಎಷ್ಟು ದಿನ ಅಂತ. ಪ್ರದಕ್ಷಿಣೆ ನಮಸ್ಕಾರವನ್ನೇ ಮಾಡಿ ಶಂಕರನಾರಾಯಣನಿಗೆ ಅಂತಂದರೆ ಎಷ್ಟು ದಿನ ಅಂತ ಕೇಳ್ತೇವೆ. ಅದು ವಿಘ್ನ ಅಂತೆ, ಅದು ಅಪಶಕುನ ಅಂತ ಹೇಳ್ತಾರೆ. ಎಲ್ಲಿವರೆಗೆ ಅಂತಂದರೆ ನಮಗೆ ಇಷ್ಟ ಸಿದ್ಧಿಯಾಗುವ ತನಕ ಅಂತ ಅದಕ್ಕೆ ಅರ್ಥ. ಒಂದು ಬೀಜ ಬಿತ್ತಿದರೆ ಎಷ್ಟು ದಿನ ಅದಕ್ಕೆ ನೀರು ಹಾಕಬೇಕು ಅಂತಂದರೆ ಮರ ಆಗುವ ತನಕ, ಹಣ್ಣು ಬಿಡುವ ತನಕ. ಹಣ್ಣು ನಮಗೆ ಎಲ್ಲಿವರೆಗೆ ಬೇಕೋ ಅಲ್ಲಿವರೆಗೆ. ಹಿರಣ್ಯಕಶಿಪುವಿನ ತಪಸ್ಸು 100 ವರ್ಷ ಮುಂದುವರಿಯಿತು. ಮನುಷ್ಯಲೋಕ ಅಲ್ಲ, ದೇವಲೋಕ ಬಿಸಿಯಾಯಿತು ಅಂತ ಹೇಳುತ್ತೆ. ದೇವತೆಗಳು ಬ್ರಹ್ಮದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಬ್ರಹ್ಮದೇವರು ಭೂಮಿಗೆ ಬರ್ತಾರೆ. ಹಿರಣ್ಯಕಶಿಪು ಇದ್ದಲ್ಲೇ ಬಂದು ಮಾತಾಡಿಸ್ತಾರೆ. ಮಾತಾಡಲಿಕ್ಕಾಗುವುದಿಲ್ಲ.
ಯಾಕೆಂತಂದರೆ ಪ್ರಾಣಾಹ ಅಸ್ಥಿಷು ಶೇರತೆ, ಏನಿಲ್ಲ ಅವನಿಗೆ. 100 ವರ್ಷ ಉಪವಾಸ ಕೂತರೆ ಹೇಗಿರ್ಬೋದು? ಒಂದು ದಿನ ಏಕಾದಶಿ ಮಾಡ್ತೇವೆ ಅಂತ ಹೇಳುವಾಗಲೇ ನಾವು ಇಷ್ಟು ಸಣಕಲಾಗಿ ಬಿಡ್ತೇವೆ. 100 ವರ್ಷ ತಪಸ್ಸು ಮಾಡಿದ್ರೆ ಅನ್ನ ಆಹಾರ ಎಲ್ಲ ತೊರೆದು ಹೇಗಿರ್ಬೋದು? ಬರೀ ಎಲುಬು ಮಾತ್ರ ಇತ್ತಂತೆ, ತಪಸ್ಸು ನಿಲ್ಲಿಸಲಿಲ್ಲ ಅಂತ. ಮಾತಾಡಬೇಕು, ಹೇಗೆ ಮಾತಾಡಬೇಕು? ಮಾತಾಡಲಿಲ್ಲ, ಮಾತಾಡಲಿಕ್ಕಾಗಲಿಲ್ಲ. ಮೈಯೆಲ್ಲ ಹುತ್ತ ಬೆಳೆದು ಅವನು ಮಣ್ಣು ಪಾಲಾಗಿದ್ದ. ಬ್ರಹ್ಮದೇವರು ಬಂದರು, ಮಾತಾಡ್ತಾರೆ. ಎಂಥ ತಪಸ್ಸು, ಮಾತಾಡು ಹಿರಣ್ಯಕಶಿಪು ಅಂದರೆ ಮಾತಾಡೋದಿಲ್ಲ. ಎಂಥ ಯೋಗ ನೋಡಿ ಅವನಿಗೆ. ದೇವತೆಗಳು ಬಂದು ಮಾತಾಡಿಸ್ತಾರೆ ನೋಡಿ, ಏನು ಹೇಳು, ನಿನಗೇನು ಬೇಕು ಕೇಳು ಅಂತ. ನಮ್ಮ ತಪಸ್ಸು ನಿರಂತರವಾಗಿದ್ದರೆ, ನಮ್ಮ ತ್ಯಾಗ ನಿರಂತರ ಇದ್ದರೆ ದೇವತೆಗಳೇ ನಮ್ಮ ಹತ್ರ ಮಾತಾಡಿಸ್ತಾರೆ ಅನ್ನೋದನ್ನು bhagavatha ನಮಗೆ ನೆನಪಿಸಿದೆ. ಅವನಿಗೆ ಮಾತಾಡಲಿಕ್ಕಾಗಲಿಲ್ಲ. ದೇಹದ ಮೇಲೆ ಇದ್ದ ಎಲ್ಲ ಮೋಹವನ್ನು ಕಳ್ಕೊಂಡಿದ್ದಾನೆ, ತಾಕತ್ತೇ ಇಲ್ಲ ಅವನಿಗೆ. ಬ್ರಹ್ಮದೇವರು ತನ್ನ ಕಮಂಡಲಿನಿಂದ ಜಲವನ್ನು ಪ್ರೋಕ್ಷಣೆ ಮಾಡ್ತಾರೆ ಅಂತ. ಶರೀರ ಬಂತು, ಅದೇ ತಾಕತ್ತು ಬಂತು. ಮೊದಲನೇ ಶರೀರಕ್ಕಿಂತ ಬಂಗಾರದ ಶರೀರ ಬಂತಂತೆ. ಹಿರಣ್ಯಕಶಿಪು ಅಂತ ಅವನ ಹೆಸರಾಯಿತು ಅವನಿಗೆ. ಬಂಗಾರದಂತಹ ಭೋಗ ಶರೀರ ಅವನಿಗೆ ಸಿಕ್ಕಿತು. ನಾವು ದೇವತೆಗಳಿಗೋಸ್ಕರ ತ್ಯಾಗ ಮಾಡಿದರೆ ದೇವತೆಗಳು ನಾವು ಏನು ನಿರೀಕ್ಷೆ ಮಾಡ್ತೇವೆ ಅದಕ್ಕಿಂತ 100 ಮಡಿ ಜಾಸ್ತಿ ನಮಗೆ ಕೊಡ್ತಾರೆ. ನಮಗೆ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಬೇಕು ಅಂತ ಇರ್ತದೆ, ಮಾಡಲಿಕ್ಕೆ ಸ್ವಲ್ಪ ಸಂಕೋಚ, ಯಾಕೆಂದ್ರೆ ನಮ್ಮ ಅಂಗಿಯಲ್ಲಿ ಬಟ್ಟೆಯಲ್ಲಿ ಇಲ್ಲಿ ಕೊಳೆ ಆಗುತ್ತೋ ಅಂತ ಭಯ. ಹಿರಣ್ಯಕಶಿಪು ಬಟ್ಟೆಯಲ್ಲಿ ಅಲ್ಲ, ಈ ದೇಹವನ್ನೇ ತೊರೆದ. ಆದರೆ ಅದಕ್ಕಿಂತ ವಿಶಿಷ್ಟವಾದ ಶರೀರವನ್ನು ಪಡೆದ. ಒಂದು ಬಟ್ಟೆ ಕಪ್ಪಾದರೆ ಏನಂತೆ, ಅಂತಹ ಬಟ್ಟೆ ಒಂದು ರಾಶಿ ರಾಶಿ ಕೊಡುವ ತಾಕತ್ತು ನಮ್ಮ ದೇವರದ್ದು. ದೇವಸ್ಥಾನದಲ್ಲಿ ದೇವರಿಗಾಗುವಾಗ ನಾವು ಮೋಹ ಲೋಭ ತೋರಿಸಬಾರದು. ಅದು ಹಿರಣ್ಯಕಶಿಪುವಿನಿಂದ ನಾವು ಕಲಿಬೇಕಾದ್ದು. ಹಿರಣ್ಯಕಶಿಪುವಿನನ್ನು ಮಾತಾಡಿಸ್ತಾನೆ ಆ ಶರೀರ ಬಂದ ಬಳಿಕ ಬ್ರಹ್ಮದೇವರು, ನಿನಗೇನು ಬೇಕು ಅಂತ. ಅವನು ಸಹಜವಾಗಿಯೇ ಹೇಳಿದ, ಮೃತ್ಯುರು ಮಾಭೂತ್ ಮಮ ಪ್ರಭೋ, ನಾನು ಸಾಯಬಾರದು ಅಂತ ಕೇಳಿದ. ಬ್ರಹ್ಮದೇವರು ಹೇಳಿದರು, ಅದೊಂದಾಗುವುದಿಲ್ಲ ಅಂತ ಹೇಳಿದರು. ಯಾಕಂದ್ರೆ ಬ್ರಹ್ಮದೇವರ ಡಿಪಾರ್ಟ್ಮೆಂಟ್ ಅಲ್ಲ, ಸಾಯುವುದೇ ಇಲ್ಲ ಅಂತ ಮಾಡ್ಲಿಕ್ಕಾಗುವುದಿಲ್ಲ, ಅದು ಭಗವಂತನ ಧರ್ಮ. ಅದು ನಮಗೆ ಅನಿಸ್ತದೆ ಈಗೊಂದು ವರ ಕೇಳ್ಬಹುದಾ ಅಂತ. ಗುಟ್ಟಲ್ಲಿ ಕೇಳಿದ್ರೆ ನಮಗೂ ಹಾಗೆ ಅನಿಸುವುದಿಲ್ವಾ? ದೇವರು ಬಂದು ಕೇಳಿದ್ರೆ ಏನು ಬೇಕು? ದೇವರೇ ನಾನು ಪರ್ಮನೆಂಟಾಗಿ ಉಳಿಬೇಕು, ಪಕ್ಕದ ಮನೆಯು ನಾಳೆನೇ ಸಾಯಬೇಕು ಅಲ್ವಾ? ನಮ್ಮದು ವರ ಅಂದರೆ ಹೇಗಿರುತ್ತೆ ನೋಡಿ. ಹಿರಣ್ಯಕಶಿಪು ಕೇಳಿದ್ದು ಸಹಜನೇ. ಮೃತ್ಯುರ್ ಮಾಭೂತ್ ಮಮ ಪ್ರಭೋ, 100 ವರ್ಷ ತಪಸ್ಸು ಮಾಡಿದ್ದೇನೆ ನಾನು, ಪರ್ಮನೆಂಟಾಗಿ ಶಾಶ್ವತವಾಗಿ ಉಳಿಬೇಕು ಅಂತ. ಬ್ರಹ್ಮದೇವರು ಹೇಳಿದರು, ಶಾಶ್ವತ ಉಳಿಲಿಕ್ಕೆ ಈ ಮರ್ತ್ಯ ಲೋಕದಲ್ಲಿ, ಸಾಯುವ ಲೋಕದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿದರು. ಕೊನೆಗೆ ಕಂಡೀಷನ್ ಹಾಕ್ತಾನೆ, ಮೇಲೆ ಸಾಯಬಾರ್ದು, ಕೆಳಗೆ ಸಾಯಬಾರ್ದು, ಒಳಗೆ ಹೊರಗೆ, ನದಿವ ನರಾತ್ರು, ಹಗಲು ರಾತ್ರಿ ಸಾಯಬಾರ್ದು, ಎಲ್ಲ ಕೇಳ್ತಾನೆ. ಬ್ರಹ್ಮದೇವರು ಆಯಿತು ಆಯಿತು ಅಂತ, ನಮೃಗೈ ನ ಮಾನುಷೈರಪಿ, ಪ್ರಾಣಿಯೂ ಕೊಲ್ಲಬಾರದು ಮನುಷ್ಯನೂ ಕೊಲ್ಲಬಾರದು, ಆಯಿತು ಅಂತ ಬ್ರಹ್ಮದೇವರು ವರವನ್ನು ಕೊಡ್ತಾರೆ. ನೋಡಿ, ದೇವತೆಗಳು ನಮಗೆ ಒಲಿದರೆ ನಾವು ಏನು ಬೇಕು ಅಂತ ಕೇಳ್ತೇವೆ ಅದೆಲ್ಲವನ್ನೂ ಕೊಡ್ತಾರೆ ಅಂತೆ. ದೇವತೆಗಳಿಗೆ ಆ ಶಕ್ತಿ ಇದೆ. ಶರೀರವನ್ನು ಕೊಟ್ಟ ದೇವತೆಗಳಿಗೆ ಈ ಶರೀರಕ್ಕೆ ಸಂಬಂಧಪಟ್ಟ ಯಾವುದು ಭೋಗ ವಸ್ತುಗಳು ಏನು ಕೇಳಿದರೂ ಕೊಡ್ತಾರೆ ಅಂತೆ.